ಪ್ರೇತ ಬಾಧೆ ಅದು ನೋಡಿ, ಪ್ರೇತ ಬಾಧೆ ಇದ್ದಾಗ ಏನೇನೋ ಆಗ್ತಾ ಇರುತ್ತೆ ಜೀವನದಲ್ಲಿ.
ಹಾಂ. ಹ್ಞೂ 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 ಹ್ಞೂ. ಹೌದು.
ಅದೇ ಏನು ಈಗಲೇ ಬರೋದು, ಉದ್ವೇಗ ಬರೋದು, ಇದೆಲ್ಲ ಲಕ್ಷಣಗಳು ಪ್ರೇತ ಬಾಧೆ.
ಹ್ಞೂ.
ನೋಡಿ, ನಿಮಿತ್ತ ಹೇಳ್ತೀನಿ, ಪ್ರೇತ ಬಗ್ಗೆ ಮಾತಾಡ್ತಾ ಇದ್ವಿ. ದೀಪ ನೋಡಿ ನಂದಿ ಹೋಯ್ತು. ಆ ಸಂಪತ್ತನ್ನು ನೀವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಹೇಳಿದಾಗ ದೋಷ ಆಗುತ್ತೆ. ಈಗ ಪಿತೃ ದೋಷಗಳು ಹೇಗೆ ಬರುತ್ತೆ?
ಓ.
ಸರಿಯಾಗಿ ನೋಡ್ಕೊಳ್ಳುವಂಥದ್ದು.
ಹ್ಞೂ.
ಆಯ್ತಾ? ತಂದೆ ತಾಯಿಗಳಿಗೆ ಏನು ಮಾಡಬೇಕು, ಎಲ್ಲ ಮಾಡಬೇಕು. ಅದು ಪಿತೃಕಾರ್ಯ, ಪಿತೃ ಆಗಿ ಪಿತೃಪಕ್ಷ ನಡೀತಿದೆ,
ಹೌದು.
ಅದು ಬರೋದಿಲ್ಲ ಅಲ್ಲಿ. ಅದು ಪಿತೃಪಕ್ಷ ದೋಷ ಅಂತ ಹೇಳಿ ಒಬ್ಬರುಗಳು ಹೇಳೋದು, ನೀನು ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಲ್ವಾ, ಅದು ದೋಷನೇ, ವಾಗ್ದೋಷ.
ಹ್ಞೂ ಹ್ಞೂ ಹ್ಞೂ. ಇದು ಮಾಡಿಲ್ಲ. ಹೌದು ಹೌದು.
ಶಾಪ ಇರಬಾರ್ದು, ಗುರುದೋಷ ಇರಬಾರ್ದು.
ಹ್ಞೂ.
ಗುರುದೋಷ ಇದ್ದಾಗ ಸರ್ಪದ ದೋಷದ ಒಂದು ಏನು ಪ್ರಮಾಣ ಯಾವಾಗ ಆಗಿತ್ತು, ಕಾಲಘಟ್ಟ ಯಾರಿಂದ ಆಗಿತ್ತು, ಏನು ಮಾಡಬೇಕು, ಏನು ಮಾಡಿದ್ರೆ ನಿವೃತ್ತಿ ಆಗುತ್ತೆ, ಅದು ತಿಳಿಸುವಂಥದ್ದು ಕಾಣುತ್ತೆ. ಮತ್ತು ಸರ್ಪದೋಷ ಒಂದು ಕಡೆ ಆದರೆ, ಇನ್ನೊಂದು ದೊಡ್ಡ ವಿಷಯ ನಿಮಗೆ ಕಾಣೋದು ಜ್ಯೋತಿಷದಲ್ಲಿ ಪಿತೃದೋಷ ಅನ್ನೋದು.
ಪಿತೃದೋಷ, ಹೌದು ಹೌದು.
ಈ ಪಿತೃದೋಷ ಹೇಗೆ ಬರುತ್ತೆ ಅಂತ ಹೇಳಿದ್ರೆ ಬಹಳ ಸುಲಭ ನೋಡಿ. ಯಾವುದೇ ಒಂದು ದೋಷ ಹೇಗಾಗುತ್ತೆ ಹೇಳಿ. ಈಗ ಕೊಟ್ಟಿರುವಂತಹ ಒಂದು ಭಗವಂತ ಏನೋ ಒಂದು ಸಂಪತ್ತನ್ನು ಕೊಟ್ಟಿರ್ತಾರೆ, ಆ ಸಂಪತ್ತನ್ನು ನೀವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಹೇಳಿದಾಗ ದೋಷ ಆಗುತ್ತೆ
ಓ. ಹ್ಞೂ ಹ್ಞೂ ಹ್ಞೂ
ಅಲ್ವಾ. ಈಗ ಹಾಲು ತೊಗೊಂಬರ್ತೀವಿ ಮನೆಗೆ, ಅದು ಕಾಯಿಸಿ ಸರಿಯಾಗಿ ಸಂರಕ್ಷಣೆ ಮಾಡಿಕೊಂಡು ಸರಿಯಾಗಿ ಉಪಯೋಗಿಸ್ಕೋಬೇಕು, ಆಯ್ತು.
ಹ್ಞೂ. ಉಪಯೋಗಿಸ್ಬೇಕು, ಹೌದು.
ನೀವು ಮರ್ತು ಹೋಗಿ ಏನೋ ಒಂದು ಮಾಡಿದಾಗ ಹಾಲೇನಾಗುತ್ತೆ, ಒಡೆದೋಗುತ್ತೆ, ದೋಷಗಳು ಇದಾಗುತ್ತೆ, ವಿಷ ಆಗುತ್ತೆ.
ಒಡೆದೋಗುತ್ತೆ, ಹೌದು ಹೌದು. ಹ್ಞೂ
ಇದೇ ರೀತಿಯೇ ನಮಗೆ ಕೆಲವು ಧರ್ಮ ಅಂತಿದೆ, ಅದಕ್ಕೆ ಧರ್ಮದ ಒಂದು ಪರಿಚಯ ಮಾಡ್ಕೋಬೇಕು ಎಲ್ಲರೂ. ಸ್ವಧರ್ಮ ಏನು ಧರ್ಮ? ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ಕೊಳ್ಳುವಂಥದ್ದು.
ಹ್ಞೂ.
ಆಯ್ತಾ? ತಂದೆ ತಾಯಿಗಳಿಗೆ ಏನು ಮಾಡಬೇಕು, ಎಲ್ಲ ಮಾಡಬೇಕು. ಅದು ಪಿತೃಕಾರ್ಯ, ಪಿತೃ ಆಗಿ ಪಿತೃಪಕ್ಷ ನಡೀತಿದೆ,
ಹೌದು.
ಅದು ಬರೋದಿಲ್ಲ ಅಲ್ಲಿ.
ಹ್ಞೂ
ಪಿತೃಪಕ್ಷ ಅದು ಯಾರು ಮೃತ್ಯುಲೋಕಕ್ಕೆ ಹೋಗಿದ್ದಾರೆ ಅದಕ್ಕೆ ವರ್ಷಕ್ಕೊಂದ್ಸಲ ಕೊಡುವಂಥ ಒಂದು ಒಂದು ಸಣ್ಣದಾದಂಥ ಒಂದು ಪೂಜೆ, ಆ ತರ್ಪಣಗಳು, ಆ ವಿಧಿ ಅವರವ್ರಿಗೆ ಏನು ಆಚರಣೆ ಇದೆ ಮಾಡ್ಕೊಂಬರ್ಬೇಕು. ಅದು ಹದಿನೈದು ದಿನಗಳಲ್ಲಿ ಅದು ವಿಶೇಷವಾದಂಥ ಒಂದು ಸಮಯ ಮಾಡಬೇಕು. ಈಗ ಪಿತೃದೋಷಗಳು ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಪ್ರೀತಿ ವಿಶ್ವಾಸಗಳ ಒಂದು ಅಭಾವ ಇದ್ದಾಗ ಸರಿಯಾಗಿ ನೋಡ್ಕೋಬೇಕು ಪ್ರೀತಿಯಿಂದ.
ಹ್ಞೂ. ಹೌದು ಹೌದು, ಅದು ಮುಖ್ಯ. ಹ್ಞೂ.
ಮಾತಾಪಿತೃಗಳನ್ನು ಸರಿ ನೋಡ್ಕೋಬೇಕು, ತಂದೆಯಾದವನು ಮಕ್ಕಳನ್ನು ಚೆನ್ನಾಗಿ ನೋಡ್ಕೋಬೇಕು, ತಾಯಿ ಕೂಡ ಅವರ ಕರ್ತವ್ಯ ಮಾಡಬೇಕು, ಆಯ್ತಾ?
ಮಾಡ್ಕೋಬೇಕು, ಹೌದು.
ಈ ಥರ
ಸೊ ಇದರಲ್ಲಿ ಏನೇ ಲೋಪ ಉಂಟಾದರೂ ಅದು ದೋಷನೇ.
ಆ ದೋಷನೇ ಸಂಬಂಧಗಳ ಹಾಗೆ ಅಲ್ವಾ, ದೋಷ ಹೇಗೆ ಬರುತ್ತೆ?
ಹಾಂ. ಹೌದು ಹೌದು ಹೌದು.
ಈಗ ಮದುವೆನೂ ಅಷ್ಟೇ ಅಲ್ವಾ, ಮದುವೆನೂ ಅಷ್ಟೇ. ಈಗ ಮದುವೆ ಆದಾಗ ಗಂಡ ಹೆಂಡತಿ ಚೆನ್ನಾಗಿರ್ಬೇಕು. ಅಲ್ಲಿ ಯಾವುದೋ ಒಂದು ಕಾರಣದಲ್ಲಿ ಕಾರಣದಲ್ಲಿ ಆ ಧರ್ಮವನ್ನು, ವೈವಾಹಿಕ ಧರ್ಮವನ್ನು ಸರಿಯಾಗಿ ಪಾಲನೆ ಮಾಡ್ಲಿಕ್ಕಾಗೋಲ್ಲ.
ಚೆನ್ನಾಗಿ ಒಳ್ಳೆ ಒಳ್ಳೆ ಬಾಂಧವ್ಯ ಇರಬೇಕು. ಹ್ಞೂ
ಅವಾಗೇನಾಗುತ್ತೆ, ದೋಷ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ದೋಷ ಅಂತ ಹೇಳಿ ಒಬ್ರಿಗೆ ಹೇಳೋದು, ನೀನು ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಲ್ವಾ?
ಇದು ಮಾಡಿಲ್ಲ. ಹೌದು ಹೌದು.
ಅದು ದೋಷನೇ, ವಾಗ್ದೋಷ ಆಗುತ್ತೆ.
ಹ್ಮ್
ಹೀಗೆ ಆ ಪಿತೃದೋಷಗಳು ಎಲ್ಲಿಂದ ಬಂದಿದೆ, ಏನು ಮಾಡಬೇಕು, ಎಷ್ಟು ಜನ ಪಿತೃಗಳಿದ್ದಾರೆ, ಆಯಿತಾ, ಯಾಕೆ ಹೋಗಿಲ್ಲ ಅವರು, ಅದಕ್ಕೆ ಏನು ನಿರ್ಬಂಧನೆ ಏನಾಗಿದೆ, ಯಾವ ಕಾರಣದಿಂದ ಅವ್ರು ಮುಂದೆ ಹೋಗಿಲ್ಲ, ಇದೆಲ್ಲ ವಿಷಯಗಳನ್ನು ಖಂಡಿತ ಖಂಡಿತ ನಾವು ಎಷ್ಟು ಎಷ್ಟು ತಲೆಮಾರಿದೆ ಈ ಥರ ಅವ್ರು ಮೋಕ್ಷ ಸಿಕ್ಕಿರೋದಿಲ್ಲ.
ಹ್ಮ್. ಅದನ್ನು ಕೂಡ ತಿಳ್ಕೊಬೋದು ಇದರಲ್ಲಿ. ಹ್ಮ್ ಹ್ಮ್. ಹೌದು ಹೌದು ಹೌದು.
ಮೋಕ್ಷ ಸಿಕ್ಕಿಲ್ಲ ಅಂದ್ರೆ ಎಲ್ಲ ಹೋಗ್ತಾರೋ? ತ್ರಿಶಂಕು ಸ್ವರ್ಗ
ಒಂಥರ ಪಿಶ. ಹೌದು, ತ್ರಿಶಂಕು ಸ್ವರ್ಗದಲ್ಲಿ ಇರ್ತಾರೆ.
ಆಯಿತಾ?
ಹ್ಮ್.
ಈ ಕಡೆ ಜೀವನನೂ ಇಲ್ಲ, ಆ ಕಡೆ ಮೃತ್ಯುಲೋಕನೂ, ಅಂದರೆ ಮೃತ್ಯುಲೋಕ ಒಂದು ಕಡೆ, ಈ ಕಡೆ ಈ ಕಡೆ ಅವ್ರ ಮೋಕ್ಷದ್ವಾರ ತಗೊ ತಗೊಂಡು ಹೋಗ್ಬೇಕು ಮುಂದ್ಗಡೆ, ಆಯಿತಾ?
ಹೌದು ಹೌದು.
ಹೀಗೆ ಆ ಪರಿಚಿಂತನೆ ಕೂಡ ಮಾಡ್ಬೋದು, ಮಾಡಿ ಅದು ಸೂಕ್ತವಾದ ಪರಿಹಾರಗಳು ಮಾಡ್ಬೋದು.
ಹ್ಮ್.
ಮತ್ತೆ ಮಾ
ಈ ಒಂದು ಇನ್ನೊಂದು ವಿಷಯ ಬರುತ್ತೆ ಗುರುಗಳ ಇದರಲ್ಲಿ. ಕೆಲವೊಬ್ಬರು ಪ್ರೇತ ಬಾಧೆ ಅಂತ ಹೇಳ್ತಾರೆ.
ಹ್ಞೂ
ಸೊ ಈ ಕೆಲವೊಂದು ಕಡೆ ನಾನು ವಿಡಿಯೋಗಳಲ್ಲಿ ನೋಡಿದ್ದೀನಿ, ಒಂದು ಅಷ್ಟಮಂಗಲ, ಒಂದು ಇನ್ನೊಂದು ಚಕ್ರ ಬರೆದು ಅದರಲ್ಲಿ ಕೂಡಿಸಿ ಅವ್ರನ್ನ ಒಂದು ಪ್ರೇತವನ್ನು ಏನೋ ಒಂದು ನೆಗೆಟಿವ್ ಅವರಲ್ಲಿದ್ದರೆ ಅದನ್ನು ತೆಗೀತಾರೆ.
ಹ್ಞೂ ತಂತ್ರವಿಧಾನ
ಸೊ ಅದನ್ನು ಕೂಡ ಇದು ಇದರಿಂದ ನಿವಾರಣೆ ಆಗುತ್ತಾ?
ಎರಡು ಬೇರೆ ವಿಷಯ ನೋಡಿ. ಇದು ನಾನು ಹೇಳ್ತಿರೋದು ಪ್ರಶ್ನಾ ಭಾಗ, ಅದು ತಂತ್ರ ಭಾಗ.
ಹ್ಞೂ, ಅದು ತಂತ್ರ.
ತಂತ್ರ ಭಾಗ ಅಂದರೆ ಉಚ್ಚಾಟನೆ ಮಾಡೋದು ಅದು ಬೇರೆ, ಅದು ಎರಡೂ ಒಂದೇ ಆಗೋಲ್ಲ.
ಹಾಂ ಹಾಂ. ಅಂದರೆ ಅದು ಅಷ್ಟಮಂಗಲದಲ್ಲೇ ಬರುತ್ತಾ, ಅದು ಬೇರೆ ವಿಷಯನ?
ಅಷ್ಟಮಂಗಲದಲ್ಲಿ ಬರೋದಿಲ್ಲ ಅದು. ಅದು ತನ್ ಪ್ರಶ್ನೆ ಭಾಗ ಬೇರೆ, ಪ್ರಶ್ನೆ ಭಾಗ ಬೇರೆ.
ಹ್ಞೂ
ಆಮೇಲೆ ಅದನ್ನೆಲ್ಲ ಒಂದು ದೋಷಗಳಿದ್ದಾಗ ತಾಂತ್ರಿಕವಾಗಿ ಮಾಡೋದು ಅದೆರಡು ಬೇರೆ. ಇದು ತಂತ್ರ ಅಲ್ಲ, ಖಂಡಿತ ತಂತ್ರ ಅಲ್ಲ ಇದು.
ಹ್ಞೂ. ತಂತ್ರ ಅಲ್ಲ.
ಇದು ದೈವಜ್ಞರು ದೇವರ ಒಂದು ಆಜ್ಞೆಯಿಂದ ಒಂದು ಒಳ್ಳೆಯ ಉತ್ತರವನ್ನು ಕೊಡುವಂಥ ಒಂದು ಪ್ರಯತ್ನ.
ಹ್ಞೂ
ಈಗೇನಾಗಿದೆ ಅಂತ ಹೇಳಿದ್ರೆ, ಯಾವ ದೈವಜ್ಞರು ಯಾರೇನು ಮಾಡಬೇಕು ಏನೂ ಗೊತ್ತಿಲ್ಲ, ಎಲ್ಲರೂ ಎಲ್ಲ ಮಾಡ್ತಿರ್ತಾರೆ, ಅದು ಪ್ರಶ್ನೆ ಬೇರೆ.
ಹ್ಞೂ.
ಅದಕ್ಕೆ ಅರ್ಹತೆ ಇರಬೇಕು, ಆ ಅರ್ಹತೆಯಲ್ಲಿ ವಾಕ್ಶುದ್ಧಿ ಇರಬೇಕು, ವಾಕ್ಶುದ್ಧಿ ಇರಬೇಕು. ಮತ್ತು ಯಾರು ಪೃಚ್ಛಕರು ಬಂದಿರ್ತಾರೋ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹರಿಸ್ಬೇಕು, ಆ ಚಿತ್ತ ಸರಿ ಇರಬೇಕು.
ಹ್ಞೂ.
ಅಷ್ಟು ಮಾತ್ರ ದೈವಜ್ಞನ ಕೆಲಸ ಹೊರತು ಬೇರೆ ಕರ್ಮಾಂಗಗಳು ಬೇರೆ ವಿಷಯಗಳು ಬಂದಾಗ ಅದು ಬೇರೆಯವ್ರು ಮಾಡೋರಿದ್ದಾರೆ, ಅವರೇ ಮಾಡಬೇಕು.
ಹೌದು. ಹ್ಞೂ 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 ಹ್ಞೂ.
ಅವರಿಗೆ ಅವ್ರಿಗೆ ಅನುಷ್ಠಾನ ಇರುತ್ತೆ, ಎಲ್ಲರೂ ಮಾಡ್ಲಿಕ್ಕಾಗೋಲ್ಲ.
ಆಗಲ್ಲ.
ಆ ಉಚ್ಚಾಟನೆಗಳು ಇದನ್ನು ಮಾಡಲ್ಲ, ಅದೆಲ್ಲ ಇದೆ. ಆದರೆ ಅದು ಮಾಡೋ ಕ್ರಮನೇ ಬೇರೆ, ಅದರಲ್ಲಿ ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ.
ಹ್ಞೂ.
ಇದು ಪ್ರಶ್ನೆ ಅಷ್ಟೇ, ಪ್ರಶ್ನೆ ಅಷ್ಟೇ.
ಪ್ರಶ್ನೆ ಅಷ್ಟೆ. ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುವಂಥ ಹ್ಞೂ ವಿಧಾನ.
ಈಗ ಉತ್ತರ ಸಿಗುವಂಥ ಒಂದು ನಿಖರವಾದಂಥ ಒಂದು ವಿಧಾನ ಅಷ್ಟೇ ಹೊರತು ಬೇರೇನೂ ತುಂಬ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಇನ್ನು ಮುಂದೆ ಹೋಗ್ತಾ ನಾಲ್ಕನೇ ವಿಷಯ ಪಿತೃ ಅಂತ ಹೇಳಿದ್ವಿ. ಮುಂದೆ ಹೋಗ್ತಾ ಗುರು ಶಾಪ. ನೋಡಿ, ಎಲ್ಲರಿಗೂ ಗುರುಗಳಿರ್ತಾರೆ, ಗುರು ಹಿರಿಯರು ಇಲ್ವಲ್ಲ, ಮೊದಲು ಹಿರಿಯರು ನೋಡಿದ್ವಿ ಆಯ್ತಾ, ಮಾತೃ ದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳಿ.
ಹ್ಞೂ. ಹೌದು ಹೌದು ಹೌದು.
ಈ ಥರ ಆ ಗುರುಗಳ ಒಂದು ಶಾಪ ಇರಬಾರ್ದು, ಗುರುದೋಷ ಇರಬಾರ್ದು.
ಹ್ಞೂ.
ಗುರುದೋಷ ಇದ್ದಾಗ ಅಲ್ಲೇನಾಗುತ್ತೆ, ಏನು ಬೆಳವಣಿಗೆ ಆಗೋಲ್ಲ, ವಿದ್ಯಾಭ್ಯಾಸ ಇರೋದಿಲ್ಲ, ಅದರ ಅಭಿವೃದ್ಧಿ ಆಗೋದಿಲ್ಲ, ಎಲ್ಲೋ ಒಂದು ಕಡೆ ಎಲ್ಲ ಇದ್ರೂ ಕೂಡ ಮೌಢ್ಯ, ಇವ್ರು ಏನು ಮಾಡೋಕ್ಕಾಗೋಲ್ಲ, ಅಂದರೆ ಆ ಒಂದು ವಿವೇಕ ಇರೋದಿಲ್ಲ
ಆಗೋದಿಲ್ಲ. ಹ್ಞೂ. ಅಂದರೆ ಇದು ಗುರುಶಾಪ ಅಂದರೆ ಅಂದರೆ ಗುರುಗಳಿಂದ ಬರ್ ಬಂದಿರತಕ್ಕಂಥದ್ದ? ಅಂದರೆ ಅಂದರೆ ಈಗಿನ ಕಾಲದಲ್ಲಿ ಗುರುಗಳು ಅಂದರೆ ಮಾಸ್ಟರ್ ಅಂತ ಹೇಳ್ತೀವಿ.
ಆಗುತ್ತೆ. ನೋಡಿ, ಒಂದಕ್ಷರಂ ಕಲಿಸಿದ ಅಂದರೆ ಒಂದು ಅಕ್ಷರಕ್ಕೆ ಎರಡು ಕಲ್, ಅವರು ಗುರುನೇ.
ಹ್ಮ್ ಅವರು ಗುರು ಸಮಾನ.
ಆಯಿತಾ, ಕೃತಜ್ಞನಾಗಿರಬೇಕು.
ಹ್ಮ್ ಹೌದು,
ಆಯಿತಾ, ಅವರು ಪ್ರತಸ್ಮರಣೀಯರು, ಎಲ್ಲರೂ ನೆನಪು ಮಾಡ್ಕೋಬೇಕು.
ನಿಜ ನಿಜ ನಿಜ.
ಯಾರು ಟೀಚರ್ಸ್ ಇದ್ದಾರೋ, ಎಲ್ಲಿಂದ ಉದ್ಯೋಗದಲ್ಲಿರ್ತಾರೆ, ವ್ಯವಹಾರದಲ್ಲಿರ್ತಾರೆ, ಅಥವಾ ನಿಮಗೆ ಏನು ಬೇಡ ಸ್ನೇಹಿತರು ಸಹ ಗುರು ಆಗಿರ್ತಾರೆ ಅಲ್ವಾ.
ಹೌದು, ನಿಜ
ನಮ್ಮ ಮನೆಯಲ್ಲೇ ಗುರು ಗುರು ಗುರುಗಳಿರ್ತಾರೆ, ತಂದೆ ತಾಯಿಗಳು ಬಿಟ್ಟು ಹಿರಿಯರು ಗುರು ಇರ್ತಾರೆ, ಕಿರಿಯರು ಗುರು ಗುರು.
ಹ್ಮ್
ನೋಡಿ, ಮಕ್ಕಳಿಂದ ಎಷ್ಟೊಂದು ಕಲಿತೀವಿ ನಾವು.
ಕಲಿತೀವಿ ನಾವು. ಹೌದು.
ಆಯಿತಾ, ನಾವು ಗುರು ಅಂತ ಹೇಳೋದು ತತ್ವ, ವ್ಯಕ್ತಿ ಅಲ್ಲ, ಶಕ್ತಿ ಅದು.
ಹ್ಮ್
ಆ ಗುರುತತ್ವವನ್ನು ನಾವು ಗೌರವಿಸ್ಬೇಕು. ಯಾವಾಗ ನಾವು ಗುರುತತ್ವವನ್ನು ಗೌರವಿಸ್ತೀವೋ ಆವಾಗ ವಿವೇಕ ಸದಾ ಇರುತ್ತೆ, ನಮ್ಮನ್ನು ಕಾಪಾಡುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅದನ್ನು ತೋರಿಸುವಂಥವನು ಗುರು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು.
ಸೊ ಗುರು ಗುರು ಇರಬೇಕು.
ಈ ಥರ ಗುರುವಿನ ಶಾಪವನ್ನು ಕೂಡ ನೋಡ್ಬೋದು. ಹಿಂದೆ ಎಲ್ಲ ಗುರುಕುಲದಲ್ಲಿ ಇದ್ದಿದ್ರು. ಗುರುಕುಲದಲ್ಲಿ ಇದ್ದಾಗ ಅಲ್ಲಿ ಮನೆ ಥರನೇ ಆಗೋಗಿತ್ತು. ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ಅಲ್ಲಿದ್ದಾಗ ಗುರು ಸೇವೆ ಮಾಡಿಕೊಂಡು, ಗುರುಮಾತೆಯನ್ನು ಏನು ಭಿಕ್ಷಾಟನೆ ಮಾಡ್ಕೊಂಡು ಬಂದು ಅಲ್ಲೇ ಉಳ್ಕೊಳ್ತಿದ್ರು.
ಹೌದು.
ಅಂದರೆ ಮನೆಗಿಂತ ಹೆಚ್ಚು ಒಂದು ಭಾಗ ಗುರುಕುಲ.
ಗುರುಕುಲ. ಹೌದು.
ಹಾಗೆ ಗುರು ಶಾಪ ಕೂಡ ಬಹಳ ಮುಖ್ಯ.
ಹ್ಮ್
ಎಲ್ಲ ಕಲ್ತ್ಕೊಂಡು ನಾವು ನೋಡಿದ್ವಿ ಮಹಾಭಾರತದಲ್ಲಿ. ಈಗ ಕರ್ಣ ವಿದ್ಯೆಯನ್ನು ಕಲಿತು, ಆಯಿತಾ, ಅವ್ರು ಏನಂತ ಪರಿಚಯ ಕೊಟ್ಟಿರಲಿಲ್ಲ ಯಾರಿಗೆ? ಪರಶುರಾಮನಿಗೆ. ಪರಶುರಾಮ ಗೊತ್ತಾಗುತ್ತೆ, ನೀನು ಬ್ರಾಹ್ಮಣ ಅಥವಾ ಬೇರೆ ಏನೋ ಆಗ್ಸಾಧ್ಯ, ನೀನು ಕ್ಷತ್ರಿಯ ಆಗಿರಲೇಬೇಕು ಅಂತ ಅಲ್ವಾ.
ಹ್ಮ್ ಹೌದು ಹೌದು ಹೌದು
ಅವ್ರೇನು ಅವರ ಒಂದು ಸಂಕಲ್ಪ ಇರುತ್ತೆ, ಕ್ಷತ್ರಿಯರಿಗೆ ವಿದ್ಯೆ ಹೇಳ್ಕೊಡ್ತಿರ್ಲಿಲ್ಲ ಅವರು, ಆಯಿತಾ.
ಹ್ಮ್
ಕ್ಷತ್ರಿಯ ಅಂತ ಗೊತ್ತಾಗಿದ ತಕ್ಷಣ ಕೋಪ ಬರುತ್ತೆ ಅವ್ರಿಗೆ, ಅದು ಗುರು ಕೋಪ.
ಹ್ಮ್ ಹ್ಮ್
ಹೀಗೆ ಆ ಗುರು ಕೋಪವನ್ನು, ಅದು ಸಾಂದರ್ಭಿಕ ಇರಬಹುದು, ಆದರೂ ಕೋಪ ಇರುತ್ತಲ್ವಾ, ಕ್ಷಮಾಪಣೆ ಕೇಳ್ಕೋಬೇಕು.
ಹೌದು,
ನೋ ಆಮೇಲೆ ನೋಯಿಸಿರ್ಬಾರ್ದು. ಯಾರೋ ಒಂದು ಗುರುಗಳಿಗೆ ವಿದ್ಯೆ ಹೇಳ್ಕೊಟ್ಟಿರ್ತಾರೆ, ಆ ವಿದ್ಯೆಯನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳದೆ ಇರೋದು ಅಥವಾ ವಿದ್ಯೆಯನ್ನು ಬೇರೆ ಥರ ಉಪಯೋಗಿಸ್ಕೊಂಡಾಗ ಅದು ಗುರು ಶಾಪ ಆಗುತ್ತೆ. ಬ್ರಾಹ್ಮಣ ಶಾಪ. ಬ್ರಾಹ್ಮಣ ಅಂತ ಹೇಳಿದಾಗ ನೋಡಿ, ಯಾರು ಬ್ರಹ್ಮತತ್ವವನ್ನು ಇಟ್ಕೊಂಡ್ರೆ ಅಂದರೆ ಸಜ್ಜನರು. ಬ್ರಾಹ್ಮಣ ಅಂದರೆ ವರ್ಣಕ್ಕೆ ತಗೊಳ್ಬಾರ್ದು ನಾವು. ಅಂದರೆ ಶಾಸ್ತ್ರಗಳಾಗಿರ್ಬೋದು ಅಥವಾ ಬ್ರಹ್ಮತತ್ವಕ್ಕೆ ಸರಿಯಾದ ಮಾರ್ಗದಲ್ಲಿ ಇರುವಂಥವ್ರಿಗೆ ಒಂದು ದ್ರೋಹ ಬಗ್ದಾಗ ಏನಾಗುತ್ತೆ, ಸುಳ್ಳು ಹೇಳೋದು, ಮೋಸ ಮಾಡೋದು, ಇದೆಲ್ಲ ಮಾಡಿದಾಗ ಅದು ಕೂಡ ಶಾಪ ಆಗುತ್ತೆ.
ಹ್ಮ್
ಅದು ಬ್ರಾಹ್ಮಣ ಶಾಪ. ಇದು ಕೂಡ ನೋಡ್ಬೋದು. ಇವಾಗ ನೀವು ಹೇಳಿದ್ರಲ್ಲ ಪ್ರೇತ ಬಾಧೆ, ಅದು ನೋಡ್ಬೋದು.
ಆ ಹ್ಮ್ ಹ್ಮ್ ಹ್ಮ್
ಪ್ರೇತ ಬಾಧೆ ಇದ್ದಾಗ ಏನೇನೋ ಆಗ್ತಾ ಇರುತ್ತೆ ಜೀವನದಲ್ಲಿ.
ಹೌದು.
ಅದೇ ಏನು ಈಗಂತೆ ಹೇಳಲಿಕ್ಕೆ ಬರಲ್ಲ. ನೋಡಿ, ಎಲ್ಲೋ ಏನೋ ಇದ್ದಕ್ಕಿದ್ದಾಗ ಹಠಾತ್ತಾಗಿ ಏನೋ ಆಗ್ಬಿಡುತ್ತೆ ಮನೆಯಲ್ಲಿ. ಆಮೇಲೆ ಚೆನ್ನಾಗಿರ್ತಾರೆ, ಏನು ಮಾಡಿದ್ರೂ ಸರಿ ಹೋಗೋದಿಲ್ಲ. ಈ ಪ್ರೇತ ಬಾಧೆ ಇದ್ದಾಗ ಏನಾಗುತ್ತೆ, ನನಗಿದೆಲ್ಲ ಗೊತ್ತಿರೋ ವಿಷಯ. ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಸ್ವಲ್ಪ ವಿಪರೀತಗಳಾಗುತ್ತೆ ಮನೆಯಲ್ಲಿ. ಯಾಕೆಂದರೆ ಮನಸ್ಕಾರಕ ಚಂದ್ರ, ಆ ಚಂದ್ರ ಯಾವಾಗ ಪೂರ್ಣಗತಿಯಲ್ಲಿ ಇತ್ತಂದರೆ ಅಮಾವಾಸ್ಯೆ ದಿನ ಇರೋದಿಲ್ಲ. ಆವಾಗ ಮತ್ತೆ ಹುಣ್ಣಿಮೆಯಲ್ಲಿ ಏನಾಗುತ್ತೆ, ಈ ಪ್ರೇತ ಬಾಧೆಯ ಒಂದು ಲಕ್ಷಣಗಳು ಚೆನ್ನಾಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ರಾತ್ರಿ ನಿದ್ದೆ ಮಾಡೋದು, ಮತ್ತು ರಾತ್ರಿ ಎದ್ದು ಕೂತ್ಕೊಂಡು ಊಟ ಮಾಡುವಂಥದ್ದು, ಅದಕ್ಕೆ ಎಲ್ಲ ಹಿಂದೆ ಹೇಳ್ತಿದ್ರಲ್ಲ, ರಾತ್ರಿ ಎಲ್ಲ ಊಟ ಮಾಡಬಾರ್ದು ಮಾಡಬಾರ್ದು ಇದೆಲ್ಲ.
ಊಟ ಮಾಡಬಾರ್ದು ಅಂತ. ಹ್ಮ್
ಆಮೇಲೆ ಕತ್ಲಲ್ಲಿ ಕೂತ್ಕೊಳ್ಳೋದು, ಕತ್ಲೆ ಯಾರಿಗೂ ಮಾತಾಡಿಸ್ತಾ ಇರೋದು, ಇದ್ದಕ್ಕಿದ್ದಂಗೆ ಏನೋ ಆವೇಶ ಬರೋದು, ಉದ್ವೇಗ ಬರೋದು, ಇದೆಲ್ಲ ಲಕ್ಷಣಗಳು.
ಹ್ಮ್.
ಪ್ರೇತ ಬಾಧೆ ನೋಡಿ, ನಿಮಿತ್ತ ಹೇಳ್ತೀನಿ. ಪ್ರೇತ ಬಗ್ಗೆ ಮಾತಾಡ್ತಾ ಇದ್ವಿ. ದೀಪ ನೋಡಿ ನಂದಿ ಹೋಯ್ತು ಅಂದ್ರೆ ಏನು, ಈ ಥರ ವಿಷಯಗಳ ಬಗ್ಗೆ ಮಾತಾಡಿದಾಗ ದೀಪ ನೋಡಿ ನಂದಿ ಹೋಯ್ತು.
ಹ್ಮ್
ಈಗ ಹೀಗೆ
ಇನ್ನೂ ಅದು ಹಾಗೇ ಇದೆ, ತುಪ್ಪ ಇದೆ, ಆದರೂ ಆರೋಗಿದೆ ಅದು.
ಅದು ಆಯ್ತು, ಆಹಾರ ಹೋಯ್ತು. ಈ ಥರ ಪ್ರತಿಯೊಂದು ವಿಷಯ ಕೂಡ ಜ್ಯೋತಿಷದಲ್ಲಿದೆ.
ಹ್ಮ್
ಇದು ಕೂಡ ಒಂದು ನಿಮಿತ್ತ.
ಹ್ಮ್
ಯಾವುದೇ ಒಂದು ವಿಷಯ ಮಾತಾಡುವಾಗ ಪ್ರಕೃತಿ ನಮಗೆ ಸಹಕಾರ ಕೊಡುತ್ತೆ.
ಹ್ಮ್
ಯಾವುದು ಹಿಡಿಸೋದಿಲ್ವೋ ಅದಕ್ಕೆ ಸಹಕಾರ ಕೊಡೋದಿಲ್ಲ ಈ ಥರ ಪ್ರೇತ ಬಾಧೆ ಮತ್ತು ಭೂತಗಣಗಳ ಒಂದು ಬಾಧೆ.
ಕೊಡೋದಿಲ್ಲ. ಹೌದು ಹೌದು.
ಭೂತಗಣಗಳಂದ್ರೆ ಪ್ರೇತಗಳಲ್ಲ, ಆ ಭೂತಗಣ ಈಗ ಶಿವಗಣಗಳಲ್ಲಿ ಭೂತಗಣಗಳು ಇದೆ, ಆಯಿತಾ?
ಹ್ಮ್ ಹೌದು.
ಅವರು ಕೂಡ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ ನಾವು ಎಲ್ಲ. ಅಂದರೆ ಈ ನಗರ ಪ್ರದೇಶದಲ್ಲಿ ಅಷ್ಟು ಕಷ್ಟ. ಆದರೆ ಈಗ ದೈವಗಳು ಅಂತ ನೀವು ಕೇಳಿರ್ಬೋದು, ಇದು ಕರಾವಳಿ ದೈವಗಳು.
ಕರಾವಳಿ ಭಾಗದಲ್ಲಿ.
ಅದನ್ನು ಆರಾಧನೆ ಮಾಡುವಂಥದ್ದು, ಬಿಟ್ಟಿರುವಂಥದ್ದು, ಅವ್ರಿಗೇನೋ ಕೊಡಬೇಕಾಗಿರುತ್ತೆ, ವರ್ಷಕ್ಕೊಂದ್ಸಲ ಅದೆಲ್ಲ ಏನೋ ಮಾಡಬೇಕಾಗುತ್ತೆ, ಏನೋ ಒಂದು ಪದ್ಧತಿ ಇರುತ್ತೆ. ಆ ಪದ್ಧತಿಯಲ್ಲಿ ಬಿಟ್ಟಿರುವಂಥ ವಿಷಯಗಳನ್ನು ನಾವು ನೋಡ್ಕೋಬೋದು.
ಹ್ಮ್
ದೃಷ್ಟಿಬಾಧೆ, ದೃಷ್ಟಿಬಾಧೆ ನೋಡಿ ದೃಷ್ಟಿ ಆಗ್ಬಿಟ್ಟಿದೆ, ಮಗುಗೆ ಅಳ್ತಾ ಇದ್ದಾರೆ ಇದೆಲ್ಲ ಹೇಳ್ತೀವಿ.
ಹೌದು ಹೌದು.
ಇದು ದೊಡ್ಡವ್ರಿಗೂ ಆಗುತ್ತೆ, ದೊಡ್ಡವ್ರಿಗೂ ಆಗುತ್ತೆ,
ಅಂದರೆ ಕೆಲವ್ರಿಗೆ ನರದೃಷ್ಟಿ ಆ ಥರ ಆಗಿದೆ ಅಂತ ಹೇಳ್ತಾರೆ.
ಆಗುತ್ತೆ ಆಗುತ್ತೆ ಖಂಡಿತ ಅದೆಲ್ಲ ಆಗುತ್ತೆ.
ಹ್ಮ್
ಯಾಕಂದರೆ ದೃಷ್ಟಿಬಾಧೆ ಬಂದಾಗ ಮೊದಲನೇ ವಿಷಯ ಗೊತ್ತಾಗೋದು ಕಣ್ಣಿನಲ್ಲಿರುವಂಥ ತೇಜಸ್ಸು ಹೊಟ್ಟೋಗುತ್ತೆ.
ಹ್ಮ್
ಏನೋ ಒಂಥರ ಹಿಡ್ಕೊಂಡಾಗಿರುತ್ತೆ, ಇಲ್ಲಿ ಭಾರ ಆಗೋದು.
ಹ್ಮ್
ಅಂದರೆ ಎಲ್ಲೋ ಒಂದು ಕಡೆ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಯಾವುದೋ ಒಂದು ಮದುವೆಗೋ ಮತ್ತೊಂದು ಕಡೆ ಹೋಗಿ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲೆಲ್ಲ ಚೆನ್ನಾಗಿರುತ್ತೆ. ಮನೆಗೆ ಬಂದಮೇಲೆ ಏನೋ ಒಂಥರ ಮೈಯೆಲ್ಲ ಭಾರ ಆಗಿರೋದು, ಸ್ವಲ್ಪ ಅನೀಸಿನೆಸ್ಸು ಎಲ್ಲ ಗೊತ್ತಾಗುತ್ತೆ, ನಿದ್ದೆ ಬರ್ದಿರುವಂಥದ್ದು, ಮೈಕಾಲು ನೋವು, ಇದೆಲ್ಲ ದೃಷ್ಟಿಬಾಧೆಯ ಒಂದು. ಅದು ತಾತ್ಕಾಲಿಕ ಮತ್ತು
ಹ್ಮ್
ತುಂಬ ಹಿಂದೆ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ತಾತ್ಕಾಲಿಕ ಹೊರಟೋಗುತ್ತೆ, ಅಂದರೆ ಒಂದು ಹದಿನೈದು ದಿನಕ್ಕೆ ಅಮಾವಾಸ್ಯೆ ಹುಣ್ಣಿಮೆಗೆ ಅಥವಾ ಎರಡು ಮೂರು ದಿನಕ್ಕೆ ಹೊರಟೋಗುತ್ತೆ. ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದು, ಸ್ನಾನ ಮಾಡಿ ಬರೋದು, ಏನೋ ಹೊರಟೋಗುತ್ತೆ. ಆದರೆ ಪ್ರಬಲವಾಗಿರೋದು ಬಾಧೆಗಳು ಅದು ಬಿಡೋದಿಲ್ಲ, ಅದನ್ನು ನೋಡುವಂಥದ್ದು.
ಹ್ಮ್
ಮತ್ತು ದೃಷ್ಟಿಬಾಧೆ ಆಯಿತು. ವಾಕ್ದೋಷ ನೋಡಿ, ವಾಕ್ದೋಷ ಅಂತ ಹೇಳಿದ್ರೆ ಯಾವುದೋ ಕಾಲದಲ್ಲಿ ಯಾರಿಗೋ ಏನೋ ಬೈದ್ಬಿಟ್ಟಿರೋದು, ಅದಕ್ಕೆ ವಿವೇಕ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳೋದು, ಆಯಿತಾ?
ಹೌದು ಹೌದು.
ವಾಕ್ದೋಷ, ಆ ವಾಕ್ದೋಷಗಳನ್ನು ಕೂಡ ನೋಡ್ಬೋದು,
ಹ್ಮ್
ಆಯಿತಾ? ಅದು ಏನಾಗುತ್ತೆ, ಅದು ವಾಕ್ದೋಷ ಅಂದರೆ ಇವಾಗ ಏನೋ ಒಂದು ಹೇಳಿರ್ತಾರೆ ಕೋಪದಲ್ಲಿ, ಆ ಕೋಪದಲ್ಲಿ ಹೇಳಿರುವಂತಹ ಒಂದು ಶಬ್ದಗಳು ಆ ಥರ ಶರವೇಗದಲ್ಲಿ ಹೋಗಿ ಅಷ್ಟು ಹೊಡೆದಿರುತ್ತೆ, ಅದು ಮರೆಯೋಕ್ಕಾಗಲ್ಲ, ಕಟುವಾಗಿ ಎಲ್ಲ ಹೊಡೆದಿರುತ್ತೆ, ಅದು ಶಾಪವಾಗ್ಬಿಡುತ್ತೆ, ಶಾಪವಾಗ್ಬಿಡುತ್ತೆ.
ಅದು ಭಾಳ ಕಟುವಾಗಿ ಮಾತಾಡಿರ್ತಾರೆ. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದು ಯಾರೇ ಆಗ್ಬೋದು, ಅದೇ ಅದಕ್ಕೆ ಮೃದು ಭಾಷೆಗಳಾಗಿರಬೇಕು. ಅದು ಬೈದ್ರು ಕೂಡ ಒಂಥರ ಅಂದರೆ ಸರಿ ಮಾಡ್ಕೊಳ್ಳೋಕ್ಕೆ ವಿಷಯದಲ್ಲಿ ಹೇಳಬೇಕು ಹೊರತು ಅದು ಮನಸ್ಸಿಂದ ಬೈಯೋದು, ಕೆಟ್ಟ ಕೆಟ್ಟ ಶಬ್ದಗಳು ಉಪಯೋಗಿಸೋದು, ಇವೆಲ್ಲ ದೋಷಗಳೇ.